ಹಲೋ ನಮಸ್ತೆ, welcome back to our YouTube channel. ಬೆಳಿಗ್ಗೆ 5 ಗಂಟೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೊರಗಡೆ ವೆದರ್ ಹೇಗಿತ್ತು ಅಂತ ಹೇಳಿದರೆ ನೈಟ್ ಫುಲ್ಲು ಗುಡುಗು ಮಿಂಚು ಮಳೆ, ಇವಾಗ ತುಂಬಾ ಮಳೆ ಬರ್ತಾಯಿತ್ತು. ಸೊ ಹಾಗೆ ಆ ಕ್ಲಿಪ್ಪನ್ನು ತೆಗಿತಾ ಇದ್ದೇನೆ. ಜೊತೆಗೆ 5 ಗಂಟೆಗೇ ಯಾಕೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದೆ ಅಂತ ಹೇಳಿದರೆ, ಬೆಳಿಗ್ಗೆ ಬೇಗ ಎದ್ದಾಗ ಏನೋ ಒಂಥರ ಖುಷಿ ಇರುತ್ತೆ. ಸೊ ಅವಾಗ ಏನಾದರೂ ವಿಡಿಯೋ ಮಾಡಬೇಕು ಅಂತ ಅನಿಸಿದರೆ ವ್ಲಾಗನ್ನು ಸ್ಟಾರ್ಟ್ ಮಾಡಿಬಿಡ್ತೇನೆ. ಸೊ ಹಾಗೆ ಇವತ್ತು ಕೂಡ ಬೆಳಿಗ್ಗೆನೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದೆ. ಆದರೆ ಒಂದು ಕಡೆ ಬೇಜಾರು, ಯಾಕಂತ ಹೇಳಿದರೆ ಇವಾಗ ಮಕ್ಕಳಿಗೆ ಮಿಡ್ ಟರ್ಮ್ ಎಕ್ಸಾಮ್ ನಡೀತಾ ಇದೆ. ಈ ನಡುವೆ ಒಂದು ವೈರಲ್ ಫೀವರ್ ಕೂಡ. ಸೊ ನಮ್ಮ ಅದ್ವಿನ್ಗೆ 3-4 ದಿನದಿಂದ ತುಂಬಾ ಜ್ವರ ಇತ್ತು. ಸ್ಯಾಟರ್ಡೆ ಸಂಡೇ ಬಂದಿರೋದ್ರಿಂದ ಸೊ ರೆಸ್ಟ್ ಮಾಡ್ತಾನೆ ಅಂತ ಹೇಳಿ ಅಂದ್ಕೊಂಡು ಹಾಸ್ಪಿಟಲ್ಗೆ ಹೋಗಿ ಮೆಡಿಸಿನ್ಸ್ ಎಲ್ಲ ತೆಗೆದುಕೊಂಡು ಬಂದ್ವಿ. ಬಟ್ ನಾರ್ಮಲ್ ಆಗಿದ್ದ, ಆದರೆ ನೈಟ್ ಆಗ್ತಿದ್ದಾಗೆ ತುಂಬಾ ಜ್ವರ ಬಂದುಬಿಡೋದು. ಹಗಲಿಗೆ ಸ್ವಲ್ಪ ಚೆನ್ನಾಗಿರ್ತಾನೆ, ರಾತ್ರಿಗೆ ಜ್ವರ ಬಂದುಬಿಡತ್ತೆ. ಸೊ ಹಾಗೆ ಇವತ್ತು ಬೆಳಿಗ್ಗೆ ಅವನಿಗೆ ಮ್ಯಾಥ್ ಎಕ್ಸಾಮ್ ಕೂಡ ಇತ್ತು, ಸ್ವಲ್ಪ ಓಕೆ ಅಂತ ಅನ್ನಿಸ್ತಾ ಇತ್ತು. ಸೊ ಹಾಗೆ ಅವನ ಟಿಫಿನ್ ಬಾಕ್ಸ್ಗೆ ಇವತ್ತು ದಾಲ್ ಕಿಚಡಿ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಜ್ವರ ಬಂದಾಗ ಮಕ್ಕಳಿಗೆ ಇದನ್ನೇ ಕೊಡಬೇಕು ಅಂತ ಹೇಳಿ ಯಾವಾಗಲೂ ಇಲ್ಲಿ ಡಾಕ್ಟರ್ ಸಜೆಸ್ಟ್ ಮಾಡ್ತಾರೆ. ಸೊ ಜ್ವರ ಬಂತಂತಾದರೆ ನಾನು ಇದನ್ನೇ ಮಕ್ಕಳಿಗೆ ಕೊಡೋದು. ಸೊ ಇನ್ನು ಸ್ವಲ್ಪ ದೊಡ್ಡವನಲ್ವಾ, ಸೊ ಹಾಗಾಗಿ ವೆಜಿಟೇಬಲ್ಸ್ ಎಲ್ಲ ಹಾಕಿ ಮಾಡ್ತಾ ಇದ್ದೇನೆ. ಸೊ ನಮ್ಮನೇಲಿ ಏನೆಲ್ಲ ವೆಜಿಟೇಬಲ್ಸ್ ಇದೆ ಅದೆಲ್ಲವನ್ನು ಹಾಕಿ ರುಚಿ ರುಚಿಯಾಗಿ ಮಾಡಿ ಅವನ ಟಿಫಿನ್ ಬಾಕ್ಸ್ಗೆ ಹಾಕಿದರೆ ತಿನ್ಬೋದು ಅಂತ ಹೇಳಿ ಸೊ ಮಾಡ್ತಾ ಇದ್ದೀನಿ. ಈ ವೆಜಿಟೇಬಲ್ಸ್ ಎಲ್ಲ ಹಾಕಿ ಫಸ್ಟ್ ಟೈಮ್ ನಾನು ದಾಲ್ ಕಿಚಡಿ ಟ್ರೈ ಮಾಡ್ತಾ ಇರೋದು, ತುಂಬಾ ರುಚಿಯಾಗಿ ಬಂದಿತ್ತು. ಸೊ ಹಾಗೆ ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ತೀನಿ. ಒಂದು ಈರುಳ್ಳಿ, ಒಂದು ಟೊಮೆಟೊ, ಹಾಗೆ ನನ್ನ ಹತ್ರ ಇರುವಂತಹ ಬೀನ್ಸ್, ಕ್ಯಾರೆಟ್ ಹಾಗೂ ಹಸಿರು ಬಟಾಣೆ ಕಾಳನ್ನು ಯೂಸ್ ಮಾಡಿ ಇದನ್ನು ಮಾಡ್ತಾ ಇರೋದು. ತರಕಾರಿಯನ್ನು ಬಳಸಿ ನಾನು ಫಸ್ಟ್ ಟೈಮ್ ದಾಲ್ ಕಿಚಡಿ ಇದನ್ನು ಮಾಡಿದ್ದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಸೊ ಎಲ್ಲವನ್ನು ರೆಡಿ ಮಾಡಿಕೊಂಡು ಇದನ್ನು ಹೇಗೆ ಮಾಡೋದು ಅನ್ನೋದನ್ನು ಕೂಡ ಸಿಂಪಲ್ಲಾಗಿ ಶೇರ್ ಮಾಡ್ತೀನಿ. ಒಮ್ಮೊಮ್ಮೆ ಹೇಗಾಗತ್ತೆ ಅಂತ ಹೇಳಿದರೆ, ಮಕ್ಕಳಿಗೆ ಆರಾಮಿಲ್ಲ ಅಂತಾದರೆ ಏನು ಫುಡ್ ಕೊಡಲಿ, ಅವರನ್ನು ಹೇಗೆ ನೋಡ್ಕೋಬೇಕು, ಅದೆಲ್ಲ ಚಿಂತೆ ಆಗುತ್ತಲ್ವ. ಯಾಕಂತ ಹೇಳಿದರೆ ಈ ಜ್ವರ ಎಲ್ಲ ಬಂದಾಗ ಮಕ್ಕಳು ಆಹಾರವನ್ನು ಅಷ್ಟೊಂದೇನು ಇಷ್ಟಪಡೋದಿಲ್ಲ. ಅದೇ ಟೈಮಲ್ಲಿ ನಾವು ಆಹಾರ ಚೆನ್ನಾಗಿ ಕೊಟ್ಟಿಲ್ಲ ಅಂತಾದರೆ ಅವರಿಗೆ ಇಮ್ಯುನಿಟಿ ಕೂಡ ಕಡಿಮೆ ಆಗಿಬಿಡತ್ತೆ. ಸೊ ಹಾಗಾಗಿ ಬೇರೆ ಬೇರೆ ರೀತಿಯಲ್ಲಿ ಟ್ರೈ ಮಾಡಬೇಕಾಗತ್ತೆ. ಇವತ್ತು ಬೆಳಿಗ್ಗೆ ಹಾಗೆ ನನಗೆ ತಲೆನೇ ಓಡ್ತಾ ಇಲ್ಲ, ಯಾಕಂದರೆ ಅವನಿಗೆ ಫೀವರ್ ಇತ್ತು, ಅದ್ರ ಜೊತೆ ಎಕ್ಸಾಮ್ ಕೂಡ ಇತ್ತು. ಟಿಫಿನ್ ಬಾಕ್ಸ್ಗೆ ಏನು ಹಾಕಲಿ, ಎಕ್ಸಾಮ್ ಇರುವಾಗ ಅವನು ಸರಿಯಾಗಿ ಊಟ ಮಾಡಿಲ್ಲ ಅಂತ ಆದರೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ ದಾಲ್ ಕಿಚಡಿನೇ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಇವಾಗ ಒಂದು ಕುಕ್ಕರ್ಗೆ, ಇಲ್ಲಿ ನಾನೊಂದು ಕುಕ್ಕರ್ಗೆ ಸ್ವಲ್ಪ ತುಪ್ಪ, ಚಕ್ಕೆ ಲವಂಗ, ಜೀರಿಗೆ ಹಾಗೆ ಈರುಳ್ಳಿ ಇವಿಷ್ಟನ್ನು ಹಾಕಿ ಒಮ್ಮೆ ಫ್ರೈ ಮಾಡಿಕೊಂಡು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದ್ದರೆ ಅದನ್ನು ಕೂಡ ಹಾಕಿ, ಸೊ ಫ್ರೈ ಆದಮೇಲೆ ಇದಕ್ಕೆ ವೆಜಿಟೇಬಲ್ಸನ್ನು ಹಾಕಬೇಕು. ವೆಜಿಟೇಬಲ್ಸ್ ಬಂದು ಆವಾಗಲೇ ಹೇಳ್ದಾಗೆ ಟೊಮೆಟೊ, ಕ್ಯಾರೆಟ್, ಬೀನ್ಸ್ ಮತ್ತು ಹಸಿರು ಬಟಾಣಿ ಕಾಳು ಇತ್ತು, ಅದನ್ನು ಕೂಡ ಹಾಕಿದ್ದೆ. ಅದು ಹಾಕಿದರೆ ತುಂಬಾ ಟೇಸ್ಟಾಗಿ ಬರುತ್ತೆ. ಇನ್ನು ನಾರ್ಮಲಾಗಿ ಕಿಚಡಿಯನ್ನು ಏನು ತರಕಾರಿ ಹಾಕ್ದೇನೆ ಒಂದು ಒಗ್ಗರಣೆ ಹಾಕಿದರೆ ಆಯಿತು, ತುಂಬ ಚೆನ್ನಾಗಿ ಅದು ಇರುತ್ತೆ ಅದು ಕೂಡ. ಸೊ ಇದು ಸ್ವಲ್ಪ ಟೇಸ್ಟಿಯಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಹಳದಿ ಪೌಡರ್ ಕೂಡ ಸೇರಿಸ್ತಾ ಇದ್ದೀನಿ. ಇನ್ನು ಖಾರಕ್ಕೆ ನಾನಿಲ್ಲಿ ಅಚ್ಚ ಖಾರದ ಪೌಡರ್, ಧನಿಯಾ ಪೌಡರ್ ಕೂಡ ಹಾಕ್ತಾ ಇದ್ದೀನಿ. ಫ್ಲೇವರ್ಗೆ ತುಂಬ ಚೆನ್ನಾಗಿರುತ್ತೆ. ಇವಿಷ್ಟನ್ನು ಮಿಕ್ಸ್ ಮಾಡಿದಾದಮೇಲೆ ನಾನು ಇದೇ ಕಪ್ ಮೆಜರ್ಮೆಂಟಲ್ಲಿ 1 ಕಪ್ ರೈಸ್, 1 ಕಪ್ ತೊಗರಿಬೇಳೆ ಹಾಗೆ 1 ಕಪ್ ಹೆಸರುಬೇಳೆ ಇದು ಮೂರನ್ನು ಚೆನ್ನಾಗಿ ವಾಶ್ ಮಾಡಿ ಹಾಕ್ತಾ ಇದ್ದೇನೆ. 3 ಕಪ್ಪಿಗೆ ನಾನು 6 ಕಪ್ ಆಗುವಷ್ಟು ನೀರನ್ನು ಕೂಡ ಸೇರಿಸಿ ಸ್ವಲ್ಪ ನೀರು ಜಾಸ್ತಿ ಸೇರಿಸ್ತಾ ಇದ್ದೀನಿ. ಯಾಕಂದರೆ ಕಿಚಡಿ ಸ್ವಲ್ಪ ನೀರು ನೀರಾಗಿದ್ರೇ ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ಇವಾಗ ನೀರನ್ನು ಸೇರಿಸಿ ಲಿಡ್ಡನ್ನು ಕ್ಲೋಸ್ ಮಾಡಿ 3ರಿಂದ 4 ವಿಸಿಲನ್ನು ತೆಗೆದುಕೊಳ್ತೀನಿ. ಇದು ಮಿಡ್ ಟರ್ಮ್ ಎಕ್ಸಾಮ್ ಇರೋದ್ರಿಂದ ಮಧ್ಯಾಹ್ನ 1 ಗಂಟೆಗೆ ಮನೆ ಬರ್ತಾನೆ. ಸೊ ಹಾಗಾಗಿ ಒಂದೇ ಟಿಫಿನ್ ಬಾಕ್ಸ್ ಸಾಕಾಗತ್ತೆ. ಸೊ ಇಲ್ಲ ಅಂತ ಆದರೆ ಎರಡೆರಡು ಟಿಫಿನ್ ಬಾಕ್ಸ್ ರೆಡಿ ಮಾಡಬೇಕಿತ್ತು. ಸೊ ಒಂದೇ ಟಿಫಿನ್ ಬಾಕ್ಸ್ಗೆ ಅಂತೂ ದಾಲ್ ಕಿಚಡಿ ರೆಡಿ ಆಯಿತು. ಇನ್ನು ಬೆಳಿಗ್ಗೆ ಹೋಗಬೇಕಾದ್ರೆ ತಿನ್ನಲಿಕ್ಕೆ ನಾನಿಲ್ಲಿ ಓಟ್ಸನ್ನು ಕೊಡ್ತಾ ಇದ್ದೀನಿ. ಜ್ವರ ಬಂದಾಗ ಓಟ್ಸ್ ಕೂಡ ತುಂಬ ಸಹಾಯ ಮಾಡುತ್ತೆ. ಸೊ ಇಲ್ಲಿ ನಾನು 2ರಿಂದ 3 ಚಮಚ ಓಟ್ಸ್ಗೆ ಬಿಸಿ ಬಿಸಿ ಹಾಲನ್ನು ಹಾಕಿ ಜೊತೆಗೆ ಸ್ವಲ್ಪ ಫ್ರೂಟ್ಸನ್ನು ಕೂಡ ಹಾಕ್ತಾ ಇದ್ದೀನಿ. ಇನ್ನು ನಮ್ಮ ಮನೆಯಲ್ಲಿ ಓಟ್ಸ್ಗೆ ಹಾಲು ಹಾಕ್ಕೊಂಡು ತಿನ್ನೋದು ಮಕ್ಕಳಿಗಂತೂ ಅಭ್ಯಾಸ ಆಗಿಬಿಟ್ಟಿದೆ. ಸೊ ಇದು ಕೂಡ ಫೀವರ್ ಬಂದಾಗ ಕೊಡಲಿಕ್ಕೆ ತುಂಬಾ ಒಳ್ಳೆಯ ಆಹಾರ ಅಂತ ಹೇಳ್ಬೋದು. ಇದನ್ನು ರೆಡಿ ಮಾಡಿದ್ದೆ, ಬಟ್ ಅದರ ಜೊತೆಗೆ ಅವನಿಗೆ ತುಂಬಾ ಕಾಫ್ ಇತ್ತು. ಸೊ ಬೆಳಿಗ್ಗೆ ಎದ್ದ ತಕ್ಷಣ ಹಾಲು ಜೊತೆ ಸ್ವಲ್ಪ ಹಳದಿ ಪೌಡರನ್ನು ಹಾಕಿ ಕೊಡೋದ್ರಿಂದ ತುಂಬ ಸಹಾಯ ಮಾಡುತ್ತೆ. ಇದು ಕುಡಿದ ತಕ್ಷಣವೇ ವಾಮಿಟ್ ಆಗಿಬಿಡತ್ತೆ. ಈ ಹಳದಿ ಪೌಡರು ಮತ್ತು ಹಾಲಿದೆಯಲ್ಲ, ಬೆಳಿಗ್ಗೆ ಎದ್ದ ತಕ್ಷಣ ಕೊಡಬೇಕು. ಕಫ ಇದ್ದಾಗ ವಾಮಿಟ್ ಆಗಿಬಿಡತ್ತೆ, ಆವಾಗ ಮಕ್ಕಳಿಗೆ ಸ್ವಲ್ಪ ರಿಲೀಫ್ ಸಿಗುತ್ತೆ ಅಂತ ಹೇಳಿ ಅದನ್ನು ಕೂಡ ಮಾಡಿಟ್ಟು ಇವಾಗ ದಾಲ್ ಕಿಚಡಿ ಕೂಡ ನೋಡಿ ತುಂಬ ಚೆನ್ನಾಗಿ ರೆಡಿ ಆಗಿತ್ತು. ಎಲ್ಲ ಮಕ್ಕಳು ದಾಲನ್ನು ಇಷ್ಟಪಡೋದಿಲ್ಲ, ಹಾಗೆ ಅದ್ವಿನ್ ಕೂಡ ಅಷ್ಟೊಂದೇನು ಇಷ್ಟಪಡೋದಿಲ್ಲ. ಬಟ್ ಇವತ್ತು ಖಾರ ಮತ್ತು ವೆಜಿಟೇಬಲ್ಸ್ ಎಲ್ಲ ಹಾಕಿ ಮಾಡಿರೋದ್ರಿಂದ ತುಂಬ ಇಷ್ಟಪಟ್ಟು ತಿಂದಿದ್ದ. ಸೊ ಇನ್ನು ಹೊರಗಡೆ ವೆದರ್ ಹೇಗಿತ್ತು ಅಂತ ಹೇಳಿದರೆ ಆಗಲೇ ಟೈಮು 6:45 ಆಯಿತು. 7:15ಗೆ ಬಸ್ ಬರುತ್ತೆ. ಸೊ ಹಾಗೆ ಹೊರಗಡೆ ನೋಡ್ತೀನಿ ಮಳೆ, ಹಾಗೆ ವೆದರೆಲ್ಲ ಒಂಥರ ವಿಚಿತ್ರವಾಗಿತ್ತು. ಮನೆ ಒಳಗಡೆ ಮಕ್ಕಳಿಗೆ ಆರಾಮಿಲ್ದಿರುವಾಗ ಹೊರಗಡೆ ವೆದರ್ ಚೆನ್ನಾಗಿದ್ರೂ ಕೂಡ ಒಳಗಡೆ ಏನೋ ಒಂಥರ ಫೀಲು. ಸೊ ಹಾಗೆ ಅದ್ವಿನ್ಗೆ ಹೋಗಿ ಏಳಿಸ್ಬೇಕು ಅಂತ ನೋಡ್ತೀನಿ, ತುಂಬಾ ಜ್ವರ ಬಂದಿತ್ತು.
ನೈಟ್ ಫುಲ್ಲು ಗುಡುಗು ಮಿಂಚು ಮಳೆ. ಇನ್ನು ಮಕ್ಕಳಿಗೆ ಹುಷಾರಿಲ್ಲ ಅಂತಾದರೆ ಬೆಳಿಗ್ಗೆ ಏಳಲಿಕ್ಕೇ ಆಗೋದಿಲ್ಲ. ಫೀವರ್ ಅಂತೂ ತಲೆ ಏರ್ಕೊಂಡಿತ್ತು. ಇನ್ನೇನು ಸ್ಕೂಲ್ಗೆ ಕಳಿಸ್ಲಿಕ್ಕೇ ಆಗೋದಿಲ್ಲ. ಸ್ಕೂಲಲ್ಲಿ ಆಲ್ರೆಡಿ ಹೇಳಿದರು ಜ್ವರ ಬಂದರೆ ಸೆಂಡ್ ಮಾಡಬಾರ್ದು ಅಂತ ಹೇಳಿ. ಇನ್ನು ಅವನಿಗೆ ಏಳಲಿಕ್ಕೇ ಆಗ್ತಾ ಇರಲಿಲ್ಲ. ಸೊ ಹಾಗೆ ಆರ್ನಗೂ ಕೂಡ ಅಷ್ಟೇ, ಕರೆಕ್ಟ್ ಇದ್ದರೂ ಕೂಡ ಸ್ಕೂಲ್ಗೆ ಹೋಗಲಿಕ್ಕೆ ಮನಸ್ಸೇ ಮಾಡ್ತಾ ಇರಲಿಲ್ಲ. ಇನ್ನೇನು ಅದ್ವಿನ್ನ ಸ್ಕೂಲ್ಗೆ ಕಳಿಸ್ಲಿಕ್ಕೇ ಆಗಲಿಲ್ಲ. ಮ್ಯಾಥ್ಸ್ ಎಕ್ಸಾಮ್ ಇದ್ದರೂ ಕೂಡ ತುಂಬಾ ಜ್ವರ ಇತ್ತು. ಸ್ಕೂಲ್ಗೆ ಇನ್ಫಾರ್ಮ್ ಕೊಟ್ಬಿಟ್ಟು ಇವಾಗ ಆರ್ನ ಕೂಡ ಮನ್ಸು ಮಾಡ್ತಾ ಇರಲಿಲ್ಲ. ಬಟ್ ಮನೆಯಲ್ಲೇ ಇಟ್ಕೊಂಡ್ರೆ ಏನು ಮಾಡ್ತಾರೆ ಇಬ್ಬರು ಸೇರಿ. ಸೊ ಹಾಗಾಗಿ ಅವಳನ್ನು ಸೆಂಡ್ ಮಾಡೋಣ ಅಂತ ಹೇಳಿ ಅವಳನ್ನು ಬಿಟ್ಟು ಬಂದು ಅದ್ವಿನ್ನ ಏಳಿಸ್ಬಿಟ್ಟು ಅವನಿಗೆ ನೆಬ್ಯುಲೈಸರನ್ನು ಹಾಕ್ತಾ ಇದ್ದೀನಿ. ತುಂಬಾ ಕಫ ಆಗಿರೋದ್ರಿಂದ ಉಸಿರಾಟ ಕೂಡ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ ಅವನಿಗೆ. ಸೊ ಹಾಗಾಗಿ 3-4 ದಿನದಿಂದ ನೆಬ್ಯುಲೈಸೇಷನ್ ಹಾಕ್ತಾ ಇದ್ದೀನಿ. ಸೊ ಫೀವರ್ ಜಾಸ್ತಿ ಆಗಿರೋದ್ರಿಂದ ಮತ್ತೆ ಸ್ಕೂಲ್ಗೆ ಸೆಂಡ್ ಮಾಡಿರಲಿಲ್ಲ. ಒಂದು ಎಕ್ಸಾಮ್ ಗಾನ್ ಆಯಿತು, ಸ್ವಲ್ಪ ಬೇಜಾರಿತ್ತು. ಬಟ್ ಏನು ಮಾಡಲಿಕ್ಕಾಗಿಲ್ಲ. ಇಂಥ ಸಿಚುವೇಷನಲ್ಲಿ ಸೆಂಡ್ ಮಾಡಿದರೂ ಕೂಡ ಇನ್ನು ಕಂಟಿನ್ಯೂಸ್ ಆಗಿ 3-4 ಎಕ್ಸಾಮ್ ಇದೆ, ಅದಕ್ಕೆ ಏನು ಮಾಡ್ಬೋದು ಅಲ್ವಾ. ಸೊ ಹಾಗಾಗಿ ಸೆಂಡ್ ಮಾಡಿರಲಿಲ್ಲ. ಬಟ್ ಅವನ ಫೇವ್ರೆಟ್ ಮ್ಯಾಥ್ಸ್ ಎಕ್ಸಾಮ್ ಇತ್ತು ಕೂಡ. ಸೊ ಇನ್ನು ಅವನನ್ನು ನೋಡ್ಕೊಳ್ಳೋದು, ಆರ್ನ ಬಿಟ್ಟು ಬರೋದು, ಕರ್ಕೊಂಡು ಬರೋದು ಅನ್ನೋದ್ರೊಳಗೆ ಸಾಯಂಕಾಲ 4 ಗಂಟೆ ಆಗಿತ್ತು. ಸೊ 4 ಗಂಟೆಗೆ ನಾನು ಹಸ್ಬೆಂಡ್ಗೋಸ್ಕರ ಇವಾಗ ಒಂದು ಪಲ್ಯ ಕೂಡ ಮಾಡ್ತಾ ಇದ್ದೀನಿ. ಮನೆಯಲ್ಲಿ ಫ್ರೆಶ್ ಆದಂತಹ ಅವರೆಕಾಳಿತ್ತು. ಸಿಂಪಲ್ಲಾಗಿ ಅವರೆಕಾಳು ಪಲ್ಯನ ಮಾಡಲಿಕ್ಕೆ ನಾನು ಸೊಪ್ಪಿನ ಜೊತೆ ಆ್ಯಡ್ ಮಾಡೋಣ ಅಂತ ಹೇಳಿ ಅವರೆಕಾಳಿಗೆ ಸ್ವಲ್ಪ ಉಪ್ಪನ್ನು ಹಾಕಿ ಮೊದಲಿಗೆ ಅದನ್ನು ಬೇಯಿಸ್ಕೊಂಡು ಈ ಕಡೆ ಸೊಪ್ಪುಗಳನ್ನು ಹಾಕಿ ಪಲ್ಯ ಮಾಡೋಣ ಅಂತ ಹೇಳಿ. ಇವತ್ತು ನಮ್ಮ ಮನೆಯಲ್ಲಿ ಹರವೆ ಸೊಪ್ಪಿತ್ತು. ಹರವೆ ಸೊಪ್ಪಿನ ಜೊತೆ ಇದು ಬೆರಕೆ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇವಾಗ ಹರವೆ ಸೊಪ್ಪನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಈ ಸೊಪ್ಪಿನ ಪಲ್ಯ ಎಲ್ಲ ಮಾಡಿದರೆ ಮಕ್ಕಳಂತೂ ಇಷ್ಟನೇ ಪಡೋದಿಲ್ಲ. ಅವರಿಗೋಸ್ಕರ ಮಾಡಿರುವಂಥ ದಾಲ್ ಕಿಚಡಿ ಇತ್ತು. ಸೊ ಹಾಗಾಗಿ ಈ ಕಡೆ ನಾನು ರಾಗಿ ರೊಟ್ಟಿ ಜೊತೆ ಅವರೆಕಾಳನ್ನು ಸೇರಿಸಿ ಹರವೆ ಸೊಪ್ಪಿನ ಪಲ್ಯ ಕೂಡ ಮಾಡ್ತಾ ಇದ್ದೀನಿ. ಮೊದಲಿಗೆ ಒಂದು ಕಡೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕರಿ ಎಳ್ಳು ಹಾಗೆ ಉದ್ದಿನ ಬೇಳೆಯನ್ನು ಹಾಕಿ ಒಗ್ಗರಣೆ ಮಾಡಿಕೊಂಡು ನಂತರ ಅದಕ್ಕೆ ನಾನು ಹಸಿಮೆಣಸು, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಇವಿಷ್ಟನ್ನು ಸೇರಿಸಿ ಜೊತೆಗೆ ಸೊಪ್ಪನ್ನು ಕೂಡ ಈಗಲೇ ಸೇರಿಸಿ ಇದನ್ನು ಫ್ರೈ ಮಾಡ್ಕೊಳ್ತೀನಿ. ಖಾರಕ್ಕೆ ನಾನಿಲ್ಲಿ ಹಸಿಮೆಣಸನ್ನು ಮಾತ್ರ ಸೇರಿಸಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಉಪ್ಪನ್ನು ಕೂಡ ಇವಾಗಲೇ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹಳದಿ ಪೌಡರ್ ಎರಡನ್ನು ಸೇರಿಸಿ ಇದೇ ರೀತಿಯಾಗಿ ಯಾವಾಗಲೂ ನಾನು ಸೊಪ್ಪಿನ ಪಲ್ಯ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಇನ್ನು ಸೊಪ್ಪುಗಳು ನೋಡಲಿಕ್ಕೆ ತುಂಬ ಜಾಸ್ತಿ ಇರುತ್ತೆ, ಅದು ಸ್ವಲ್ಪ ಬಾಯ್ಲ್ ಆಗ್ತಿದ್ದಂಗೆ ಸ್ವಲ್ಪನೇ ಅನ್ನಿಸುತ್ತೆ. ಸೊ ಬಾಯ್ಲ್ ಆದಮೇಲೆ ಇದಕ್ಕೆ ಅವರೆಕಾಳನ್ನು ಸೇರಿಸೋದು ತುಂಬ ಸಿಂಪಲಾಗಿ ಮಾಡುವಂಥದ್ದು, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ರೊಟ್ಟಿ ಚಪಾತಿ ಏನಾದರೂ ಇದ್ದರೆ ಅದ್ರ ಜೊತೆ ಈ ಸೊಪ್ಪಿನ ಪಲ್ಯ ಅಂತೂ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂತಾದರೆ ಅನ್ನ ಸಾಂಬಾರು ಇದ್ದರೆ ಅದರ ಸೈಡ್ ಡಿಶ್ಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗೆ ಪಲ್ಯ ಎಲ್ಲ ಮಾಡಿಕೊಂಡು ಸಾಯಂಕಾಲದ ಡಿನ್ನರ್ ಕೂಡ ರೆಡಿ ಆಯಿತು.
ಇನ್ನು ಹಿಂದಿನ ದಿನ ಅದ್ವಿನ್ ಫುಲ್ ಹುಷಾರಾಗಿದ್ದ ಗೊತ್ತಾ. ಈವ್ನಿಂಗ್ ಟೈಮ್ ಮಾಡಿರುವಂಥ ವಿಡಿಯೋ ಇದು. ತುಂಬ ಚೆನ್ನಾಗಿದ್ದ. ಹಾಲು ಬೇಕು ಅಂತ ಹೇಳಿ ಹಾಲು ಅವನನ್ನೇ ಕಾಯಿಸಿ ಕುಡಿತಾ ಇದ್ದ. ಮಕ್ಕಳಿಗೆ ಫೀವರ್ ಯಾವಾಗ ಬರುತ್ತೆ ಬರೋದಿಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ಚೆನ್ನಾಗಿದ್ದ, ನೈಟ್ ಸಡನ್ನಾಗಿ ಫೀವರ್ ಅಟ್ಯಾಕ್ ಆಯಿತು. ಸೊ ಫ್ಲೂ ಜ್ವರ ಅಂತ ಹೇಳ್ತಾರೆ ಇದು. ಇದು ಅವಾಗವಾಗ ಶುರು ಆಯಿತು ಅಂತ ಹೇಳಿದರೆ ಮನೆ ಮಂದಿಗೆಲ್ಲ ಬರುತ್ತೆ ಅಂತ ಹೇಳ್ತಾರೆ. ಸೊ ಹಾಗೆ ಆಯಿತು ಕೂಡ. ನನಗೆ ಎಡಿಟಿಂಗ್ ಮಾಡಲಿಕ್ಕೆ ಟೈಮ್ ಆಯಿತು, ಆಗಲೇ ಮನೆ ಮಂದಿಗೆಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಆರ್ನಾಗೂ ಕೂಡ ಇವಾಗ ಫೀವರ್ ನಡೀತಾ ಇದೆ. ಸೊ ಫ್ಲೂ ಫೀವರ್ ಆಗಿರೋದ್ರಿಂದ ಮಾಸ್ಕ್ ಹಾಕಿ ಮನೇಲಿ ಇರಿ ಅಂತ ಡಾಕ್ಟ್ರು ಮೊದಲೇ ಸಜೆಷನ್ ಮಾಡ್ತಾರೆ. ಬಟ್ ಮನೆಯಲ್ಲಿ ನಾವೆಲ್ಲರೂ ಒಂದೇ ಇರುವಾಗ ಯಾಕೆ ಮಾಸ್ಕ್ ಬೇಕು ಅಂತ ನಾವು ನೆಗ್ಲೆಕ್ಟ್ ಮಾಡ್ತೀವಿ. ಬಟ್ ಎಲ್ಲ ಓವರ್ ಆದರೆ ಹೀಗೆ ಆಗುತ್ತೆ ನೋಡಿ. ಸೊ ಹಾಗೆ ಏನಾದರೂ ಫೀವರ್ ಇದ್ದರೆ ಸ್ವಲ್ಪ ಜಾಗ್ರತೆ ಮಾಡ್ಕೊಳ್ಳಿ, ಮನೆಯಲ್ಲಿ ಯಾರಿಗೆ ಫೀವರ್ ಬಂದರೂ ಕೂಡ. ಇಷ್ಟು ಹೇಳ್ತಾ ಇವತ್ತಿನ ಈ ಪುಟ್ಟ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದರೆ ಲೈಕ್ ಮಾಡಿ, ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ bye bye, thanks for watching.